ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಕುರಿತು ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಡಿಯಲ್ಲಿ ಹದಿನಾರನೇ ಕಂತು ರೈತರ ಖಾತೆಗೆ ಜಮೆಯಾಗುತ್ತಿದೆ. ಹೌದು, ರೈತರ ಬ್ಯಾಂಕ್ ಖಾತೆಗೆ ಈ ಹದಿನಾರನೇ ಕಂತನ್ನು ತಲುಪಿಸಲು ಕೇಂದ್ರ ಸರ್ಕಾರ ಈಗಾಗಲೇ ಮಾಹಿತಿಯನ್ನು ಚೆಕ್ ಮಾಡುವುದು ಶುರು ಮಾಡಿದೆ. ಹೌದು, ಹದಿನಾರನೇ ಕಂತು ಇದೇ ಜನವರಿ ಅಂತ್ಯದಲ್ಲಿ ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿ ಜಮೆಯಾಗಲಿದೆ. ಹೌದು, ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ತ್ನಾಲ್ಕನೇ ಸಾಲಿನ ಆರ್ಥಿಕ ವರ್ಷದಲ್ಲಿ ಕೇಂದ್ರ ಸರ್ಕಾರ ಮೂರು ಕಂತುಗಳನ್ನು ತಲುಪಿಸಬೇಕಾಗುತ್ತದೆ. ಮೊದಲನೇ ಕಂತು ಆಗಸ್ಟ್ನಲ್ಲಿ, ಎರಡನೇ ಕಂತು ನವೆಂಬರ್ನಲ್ಲಿ ರೈತರ ಖಾತೆಗೆ ಜಮೆಯಾಗಿದ್ದು, ಇದೀಗ ಮೂರನೇ ಕಂತು ರೈತರ ಖಾತೆಗೆ ಜನವರಿ ಅಂತ್ಯ ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿಯೇ ಸಿಗಲಿದೆ. ಈ ಕಂತಿನ ಮೊತ್ತವನ್ನು ಜಮೆ ಮಾಡಲು ರೈತರ ದಾಖಲಾತಿಗಳನ್ನು ಕೇಂದ್ರ ಸರ್ಕಾರ ಪರಿಶೀಲನೆಯನ್ನ ಮಾಡಲು ರಾಜ್ಯಕ್ಕೆ ತಿಳಿಸುತ್ತದೆ. ಹೌದು, ರೈತರ ಒಂದು ದಾಖಲಾತಿಗಳು ಮತ್ತು ಆಧಾರ್ ಮತ್ತು ಬ್ಯಾಂಕ್ಗೆ ಸಂಬಂಧಿಸಿದಂಥ ಪ್ರತಿಯೊಂದು ಮಾಹಿತಿಗಳನ್ನು ಚೆಕ್ಕನ್ನು ಮಾಡಿ ರೈತರ ಖಾತೆಗೆ ಒಂದೇ ಸಮಯದಲ್ಲಿ ಡಿ ಬಿ ಟಿ ಮುಖಾಂತರ ಹಣವನ್ನು ಜಮೆ ಮಾಡಲು ಈ ಒಂದು ಯೋಜನೆ ಜನಪ್ರಿಯವಾಗಿದೆ. ಹೌದು, ಯೋಜನೆಯಡಿಯಲ್ಲಿ ಈಗಾಗಲೇ ಒಂಬತ್ತು ಕೋಟಿಗಿಂತ ಅಧಿಕ ರೈತರು ನೋಂದಣಿಯಾಗಿದ್ದು, ಈಗ ಒಂಬತ್ತು ಕೋಟಿಗಿಂತ ಅಧಿಕ ರೈತರಿಗೆ ಹದಿನಾರನೇ ಕಂತು ಅತಿ ಶೀಘ್ರದಲ್ಲೇ ತಲುಪಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ನೀವು ಕೂಡ ಪಿ ಎಂ ಕಿಸಾನ್ ಫಲಾನುಭವಿಗಳಾಗಿದ್ದಲ್ಲಿ ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಅತಿ ಶೀಘ್ರವೇ ಬಂದು ಬೀಳಲಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಸುದ್ದಿ ಏನೆಂದಲ್ಲಿ, ಈಗ ಕೇಂದ್ರ ಸರ್ಕಾರದಿಂದ ಬಜೆಟನ್ನು ಮಂಡನೆ ಮಾಡಲಾಗುವುದು. ಹೌದು, ಮುಂದಿನ ಒಂದು ವರ್ಷದಲ್ಲಿ ಅಂದರೆ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಬಜೆಟ್ ಇದೇ ಫೆಬ್ರವರಿ ಮೊದಲನೇ ವಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆಯನ್ನ ಮಾಡಲಿದ್ದಾರೆ. ಹೌದು, ಮತ್ತೆ ಬಿಜೆಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದಲ್ಲಿ ಈ ಬಜೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರಲ್ಲಿ ಮುಂದುವರೆಯಲಿದೆ. ಈ ಒಂದು ಬಜೆಟ್ನಲ್ಲಿ ಪಿ ಎಂ ಕಿಸಾನ್ ಫಲಾನುಭವಿಗಳಿಗೆ ಆರು ಸಾವಿರ ರೂಪಾಯಿ ಇದ್ದ ಮೊತ್ತ ಎಂಟು ಸಾವಿರ ರೂಪಾಯಿಗೆ ಏರಿಕೆಯಾಗುವ ಸಾಧ್ಯತೆ ಇದೆ. ಹೌದು, ಈ ಒಂದು ಯೋಜನೆಯಡಿಯಲ್ಲಿ ಬಜೆಟ್ನಲ್ಲಿ ಇಂತಿಷ್ಟು ಮೊತ್ತವನ್ನು ಇಡಿಸಲಾಗಿದೆ. ಈಗಾಗಲೇ ಯೋಜನೆಯಡಿಯಲ್ಲಿ ಹನ್ನೆರಡು ಕೋಟಿಗಿಂತ ಹೆಚ್ಚು ಫಲಾನುಭವಿಗಳಿದ್ದಲ್ಲಿ ಅದರಲ್ಲಿ ಅರ್ಹ ರೈತರು ಕೇವಲ ಒಂಬತ್ತು ಕೋಟಿ ಆಗಿದ್ದಾರೆ. ಈ ಒಂದು ಕಾರಣದಿಂದ ಮೊತ್ತ ಉಳಿದಿರುವ ಕಾರಣದಿಂದ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಹೆಚ್ಚುವರಿ ಜಮೆಯಾಗುವ ಸಾಧ್ಯತೆ ಇದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದ.